ಪೂರ್ತಿ ಹಣ್ಣುಂಟು ನೋಡಿ ಅಂತೆ. ಕಂಟಿನ್ಯೂಸ್ ಬೀಜ ಸಮೇತ ತಿಂತಾನೆ ಅವನು ಸಿಪ್ಪೆ. ಇದು ನೋಡಿ, ಆಗ ಅಪ್ಪ ಕೊಯ್ದ್ರು ಅಂತ ಹೇಳಿದೆಲ್ಲ, ಎಷ್ಟು ಸಿಕ್ಕಿದೆ. ಇದರಲ್ಲಿ ಎಷ್ಟು ರೂಪಾಯಿ ಸಿಗುತ್ತೆ ಅಂತ ಗೊತ್ತಿಲ್ಲ ಅಪ್ಪನ ಹತ್ರ. ರಾಮಫಲ ಒಂದು ಹಣ್ಣದ್ದು ಸಿಕ್ಕಿತು, ಅಷ್ಟು ಹಣ್ಣಾಗಲಿಲ್ಲ. ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೇನೆ. ನಾನು ನಿಮ್ಮ Anusha krishna Nayak. ಹಾಗೆ ನೀವು ನನ್ನ ಚಾನಲನ್ನು ಮೊದಲ ಸಾರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಜನವರಿ ಹತ್ತಕ್ಕೆ ಯಾರ್ದೆಲ್ಲ ಬರ್ತಡೇ ಉಂಟು ನಿಮಗೆಲ್ಲರಿಗೂ ಕೂಡ ವಿಶ್ you happy birthday. ಯಾವಾಗಲೂ ಖುಷಿಯಾಗಿ ನಗ್ತಾ ಇರಿ. ಹಾಗೆ ಜನವರಿ ಹತ್ತಕ್ಕೆ ಯಾರ್ದೆಲ್ಲ ಬರ್ತಡೇ ಉಂಟು ಅವರಿಗೆ ಈ ವ್ಲಾಗನ್ನು ಶೇರ್ ಮಾಡಿ ಹ್ಯಾಪಿ ಬರ್ತ್ಡೇ ಹೇಳುವುದನ್ನು ಮರಿಬೇಡಿ. ದನಗಳನ್ನು ಹೊರಗಡೆ ಕರ್ಕೊಂಡು ಬಂದು ಕಟ್ಟಿದ್ವಿ. ಕೊಕ್ಕರೆ ನೋಡಿ ರೆಡಿಯಾಗಿ ಬಂದಿದೆ. ಇವಳು ಇಲ್ಲಿದ್ದಾಳೆ, ಇವಳ ಕೊಕ್ಕರೆ ಸಹ ಇಲ್ಲಿ ಉಂಟು. ಅವರಿ ಶಾರ್ಪ್ ಇವಳದು ಕೊಂಬು. ಈ ಕೊಳ್ಳಿ ಇವರು ಸಹ ದನ ಬಿಡ್ಲಿಕ್ಕೆ ಬಂದಿದ್ರು ಮೂವರು. ಹ್ಮ್, ಕಜ್ಜು ಎಂತ ಮಾಡುದು ಕಜ್ಜನ? ಕಜ್ಜುದ ಅಮ್ಮ ಇಲ್ಲಿದ್ದಾಳೆ, ಅಣ್ಣ ಇಲ್ಲಿದ್ದಾನೆ. ನಂದಿ ಶಂಭು ನಂದಿ ಅಂತ ಕರ್ಕೊಂಬರ್ಬೇಕಿತ್ತು. ನೋಡಿ ಇಲ್ಲಿ ಗಿಂಡಣ್ಣಿ ಗಿಂಡಿ.
ಕೆಲಸ ಎಲ್ಲ ಮುಗಿಸಿ ನಾನೀಗ ದನಗಳ ಹತ್ರ ಬಂದೆ, ಅವರನ್ನು ಬದಲಿಸೋದು. ಮತ್ತು ನಂಗೊಂದು ಸ್ವಲ್ಪ ತರಗೆಲೆ ಆಗಬೇಕು, ನಾಳೆ ಗೊಬ್ಬರ ತೆಗೆದು ಅಂತ ಇದ್ದೇವೆ. ಹಾಗೆ ನಾಳೆಗೆ ಬೇಕಾಗುವಷ್ಟು ತಗೊಂಡು ಹೋಗುವ ಅಂತ. ಇವತ್ತಿಗೂ ನನಗೆ ಉಂಟು, ಇವತ್ತಿಗೆ ಬರಬೇಕು ಅಂತ ಇರಲಿಲ್ಲ, ನಾಳೆಗೆ ಕಷ್ಟ ಆಗೋದು ಬೇಡ ಅಂತೇಳಿ ಈಗ ಬಂದೆ. ಮತ್ತು ನನಗೆ ಇವತ್ತು ಎಕ್ಸ್ಟ್ರಾ ವರ್ಕ್ ಏನಿಲ್ಲ ನಿನ್ನೆ ಥರ. ನಿನ್ನೆದಾದರೂ ಅಡಿಗೆ ಹಾಕೋದಂತೂ ಸಂಜೆ ತನಕ ಇತ್ತು ಅದೇ ಕೆಲಸ. ಹಾಗೆ ಇನ್ನು ಇದು ಹೋಗಿ ಎರಡು ಗೋಣಿ ತಗೊಂಡೋಗಿ ಅಲ್ಲಿಟ್ಟು ಮತ್ತು ಬಟ್ಟೆ ವಾಶ್ ಮಾಡಿ ಮಾಡಿದರೆ ಆಯ್ತು ಅಷ್ಟೇ, ಬೇರೆ ಎಂತೆಲ್ಲ ಕೆಲಸ ಇವತ್ತು. ಅದಕ್ಕೆ ಫ್ರೀ ಉಂಟಲ್ಲ ಅಂತೇಳಿ ಬಂದೆ. ಒಂದು ಮ್ಯಾಜಿಕ್ ಮರ ಉಂಟು, ಇದಕ್ಕೆ ಒಂದು ಚೂರು ಪೆಟ್ಟಾದರೆ ಇದರಲ್ಲಿ ನೀರು ಬರ್ತದೆ ನೋಡಿ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. ಕಂಟಿನ್ಯೂಸ್ ನೀರು ಬರ್ತದೆ ಇದರಲ್ಲಿ. ಇನ್ನೂ ಸಹ ಬೆಳಿಗ್ಗೆ ಆಗಬೇಕಂದ್ರೆ ಆರು ಗಂಟೆ, ಏಳು ಗಂಟೆ, ಎಂಟು ಗಂಟೆ ಒಳಗೆ ಇದರಲ್ಲಿ ಜಾಸ್ತಿ ನೀರು ಬರ್ತದೆ. ಇದರದ್ದು ನೀರನ್ನು ತೆಗೆದಿಟ್ಟು ಒಂದು ಗ್ಲಾಸ್ ಕುಡಿದ್ರೆ ಜಂತು ಹುಳಕ್ಕೆ ಮದ್ದು ಇದು. ಇದರದ್ದು ಎಲೆ ಎಲ್ಲ ಉದುರಿದೆ, ಹಾಗಾಗಿ ನಿಮಗೆ ಇದರದ್ದು ಎಲೆದು ಮರ ತೋರಿಸ್ಲಿಕ್ಕೆ ಆಗೋದಿಲ್ಲ. ಹಾಗೆ ನೋಡಿ ಅಂತೆ, ಇಲ್ಲಿ ಒಂದು ಚೂರು ನೀರು ಬರ್ತಾ ಉಂಟು. ನೀರು ಬರುದು ಇದರಲ್ಲಿ. ಇನ್ನೂ ಸ್ವಲ್ಪ ಬೆಳಿಗ್ಗೆ ಬೇಗ ಆದರೆ ಜಾಸ್ತಿ ಬರ್ತದೆ. ಅರ್ಧ ಗಂಟೆಯಲ್ಲಿ ಎರಡು ಗೋಣಿ ರೆಡಿ ಮಾಡಿಟ್ಟೆ. ಇನ್ನು ಹೋಗೋದು, ಇವರನ್ನೊಮ್ಮೆ ಬದಲಿಸಿದೆ. ಹಾಗೆ ಇನ್ನೊಂದು ಹತ್ತು ನಿಮಿಷ ಬಿಟ್ಟು ಬರೋದು, ರೆಸ್ಟ್ ಮಾಡಿ ಚೂರು. ಕೊಕ್ಕರೆ ನೋಡಿ ಎಲ್ಲಿ ಹೋದರೂ ಫಾಲೋ ಮಾಡ್ತದೆ. ಎರಡು ಗೋಣಿ ತರಗೆಲೆಯನ್ನು ಕಟ್ಟಿ ತಗೊಂಡು ಬಂದೆ. ಇನ್ನೊಂದು ಸ್ವಲ್ಪ ರೆಸ್ಟ್ ಮಾಡೋದು, ಆಮೇಲೆ ದನಗಳ ಹತ್ರ ಹೋಗೋದು. ಆದರೆ ಎಂತ ಗೊತ್ತುಂಟಾ, ಹನ್ನೊಂದು ಗಂಟೆ ಆಗ್ತಾ ಬಂತು, ನಮಗೆ ಇನ್ನೂ ಕೂಡ ಚಳಿ ಕಡಿಮೆ ಆಗಲಿಲ್ಲ. ಬಿಸಿಲಲ್ಲಿ ನಿಂತರೆ ಅದೊಂಥರ ಚಳಿಗೆ ಕರ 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 ಆಗ್ತದಲ್ಲ, ಹಾಗೆ ಅನ್ನಿಸ್ತದೆ. ಹಾಗೆ ನಮಗೆ ಈ ವರ್ಷ ಸ್ವಲ್ಪ ಚಳಿ ಜಾಸ್ತಿ ಅಂತ ಅನ್ನಿಸೋದು ನನಗೆ, ಯಾಕಂದರೆ ಕಳೆದ ವರ್ಷ ಇಷ್ಟು ಇರಲಿಲ್ಲ. ನೀವು ಹೇಳ್ತಿದ್ರಲ್ಲ ನಂದಿ ಚಂದ ಅಂತ ನೋಡಲಿಕ್ಕೆ, ಇವತ್ತು ನೋಡಿ ಒಂದು ಅವಸ್ಥೆ, ಕರಿ ನಂದಿ ಆಗಿದ್ದಾನೆ. ನಂದಿ ಎಂತ ನಂದಿ ಕೋಳಿ, ಕೈಯೆಲ್ಲ ನೋಡಿ ಹೇಗೆ ಆಗಿದೆ ಒಂದು ಕೋಳಿ. ಇಲ್ಲಿ ನೋಡಿ ಕಿವಿಯೆಲ್ಲ ಫುಲ್ಲು ಅದು ಬಚ್ಚಲು ಒಲೆ ಉಂಟಲ್ಲ ಅದರೊಳಗಡೆ ಮಲಗುದು ಚಳಿಗೆ, ಹಾಗೆ ಫುಲ್ಲು ಕಪ್ಪಾಗಿದ್ದಾನೆ. ಇವನ ಸ್ನಾನ ಮಾಡಿಸಿದ್ರೆ ಬೊಬ್ಬೆಯಲ್ಲಿ ಕೇಳಲಿಕ್ಕಿಲ್ಲ ಇವ. ನಂದಿ ಅಪ್ಪ ನೋಡಿ, ಇದು ಹೀಗೆ ಅಡಿಕೆಯನ್ನು ಸೆಟ್ ಮಾಡಿ ಅದರಲ್ಲಿ ಇರ್ದು ಒಳ್ಳೆ ಎಲ್ಲ ಅಡಿಕೆಯನ್ನೆಲ್ಲ ಹಾಗೆ ಬಟ್ಟೆಯಲ್ಲಿ ಕಲೆಕ್ಟ್ ಮಾಡೋದು. ಈಗ ಆಲ್ಮೋಸ್ಟ್ ಆಗ್ತಾ ಬಂತು, ಇನ್ನು ಲಾಸ್ಟ್ ಲೈನ್ ಬಾಕಿ ಉಂಟು ಅದು ಸೈಡಿಗೆ. ಬಿಸಿಲುಂಟು, ಆದರೆ ಸೆಕೆ ಆಗ್ತಾಯಿಲ್ಲ, ಚಳಿ ಚಳಿ ಅಂತ ಅನ್ನಿಸ್ತಾ ಉಂಟು.
ಅಲ್ಲಿ ಇದು ಇದು ವಾಟರ್ ಆ್ಯಪಲ್ ಅಂತ ಹೇಳೋದಲ್ಲ, ನಾವು ನಕ್ಷತ್ರ ಹಣ್ಣು ಅಂತ ಹೇಳೋದು ಆಯಿತಾ, ನೇರಳೆ ಹಣ್ಣು ಅಂತ. ಫುಲ್ ಆಗಿದೆ ಆಯಿತಾ, ಎಲೆಗಿಂತ ಜಾಸ್ತಿ ಈ ಹಣ್ಣೇ ಕಾಣ್ತುಂಟು. ಮತ್ತು ಇದು ಬಗ್ಗಿ ಹೋಗಿದೆ ಅದರ ಭಾರಕ್ಕೆ. ಈಚೆ ಸೈಡು ವಾಲಿದೆ, ಅಷ್ಟು ಹಣ್ಣಾಗಿದೆ. ಇದು ಪೂರ್ತಿ ಕೆಂಪು ಕೆಂಪಾಗಿ ಹಣ್ಣಾಗುವಾಗ ಉಂಟು, ಎಷ್ಟು ಚೆಂದ ಕಾಣ್ಬೋದಲ್ಲ. ಮೂರು ಗಂಟೆದು ಚಹಾ ಕುಡಿದು ಇವಾಗ ತೋಟಕ್ಕೆ ಬಂದಿದ್ದೇನೆ ಹುಲ್ಲಿಗೆ. ದನಗಳನ್ನು ಸಹ ಕರ್ಕೊಂಡು ಬಂದು ಕಟ್ಟಿ ಹಾಕಿ ಆಯಿತು. ಇನ್ನು ನಾನು ಹುಲ್ಲು ಮಾಡಿ ದನಗಳನ್ನು ಕರ್ಕೊಂಡು ಬರಬೇಕು ಅಂತಿಲ್ಲ, ಆಗಲೇ ಕರ್ಕೊಂಡು ಬಂದು ಕಟ್ಟಿ ಹಾಕಿ ಅವರಿಗೆ ಬೈ ಹುಲ್ಲೆಲ್ಲ ಹಾಕಿ ಈಗ ತೋಟಕ್ಕೆ ಬಂದೆ. ಆಯಿತು, ಕಟ್ಟ ಕಟ್ಟಿಟ್ಟಿದ್ದೇನೆ ನೋಡಿ ಅಂತೆ. ಹುಲ್ಲಿಗೆ ಅಪರೂಪಕ್ಕೆ ನಂದಿ ಸಹ ಬಂದಿದ್ದಾನೆ. ಹುಲ್ಲು ಹಾಗೆ ಆದಮೇಲೆ ಬಂದದ್ದಿವ. ಹ್ಞೂ ನಂದೀಜು ಶಂಭು ಇದ್ದಾನೆ, ಅವ ಬರ್ತಾನೆ. ಆದರೆ ಇವತ್ತು ಎಂತ ಒಂದಷ್ಟು ಸಪೋರ್ಟ್ ಇರಲಿಲ್ಲ. ಏನಂದರೆ ಅವನು ಅಲ್ಲಿ ಕಾಡಿಗೆ ಹೋಗಿ ಅಲ್ಲಿಂದ ಹತ್ತಿ ಬಂದದ್ದು ನೋಡಿ, ಮಣ್ಣಿಂದ ಅಲ್ಲಿಂದ ಬಂದದ್ದು. ಈಗ ಹೋಗ್ತಿದ್ದಾನೆ ನೋಡಿ, ಅಲ್ಲಿಂದಲೇ ಬಂದದ್ದು. ಅದೇ ಕಾಡಲ್ಲಿ ಎಂತಾದರೂ ಪ್ರಾಣಿಗಳು ಪಕ್ಷಿಗಳು ಸಿಗ್ತದೆ ಅಂತ ನೋಡೋದು. ಶಂಭು ಅಲ್ಲನಾ? ಇವ ಮಾತ್ರ ಎಂಥದ್ದೋ ಬಂದು ಜನ್ರೇಟ್ರ್ ಆನ್ ಮಾಡಿ ಕೂತಿದ್ದಾನೆ. ಬರೀ ಈಗ ಹೇಗೆ ಆಗಿದ್ದಾರೆ ನೋಡಿ, ನೋಡಲಿಕ್ಕಾಗೋದಿಲ್ಲ ನಂದಿಯನ್ನು. ಹುಲ್ಲು ಕಟ್ಟ ಕಟ್ಟಿಟ್ಟು ಈಗ ಮನೆಗೆ ಹೋಗ್ತಿದ್ದೇನೆ. ಅಪ್ಪನೊಂದು ಕರೆದು ಹುಲ್ಲು ಹೊತ್ಕೊಂಡೋಗಿ ಮನೆಗೆ ಹಾಕಬೇಕು. ಅವರು ಅಲ್ಲೇ ಇದ್ದರು ಆಚೆ ತೋಟದಲ್ಲಿ, ಅದು ರಾಮಪತ್ರೆ ಉಂಟಲ್ಲ, ಅದೊಂದು ಗಿಡದಲ್ಲಿ ಬಾಕಿಯಾಗಿತ್ತು, ಒಂದು ಹತ್ತೇನೋ ಇತ್ತು. ಅದನ್ನು ಕೊಯ್ತು ಹೊಡಿತಾ ಇರೋದು ಕೇಳ್ತಿತ್ತು. ಹಾಗೆ ಬರ್ಬೋದು ಆ ಸೈಡಿಂದ ಅಂತ ಅಂದ್ಕೊಂಡೆ, ಅವ್ರು ಬರಲಿಲ್ಲ. ಅವ್ರು ಮನೆಗೆ ಹೋದ್ದು ಗೊತ್ತಾಯ್ತು. ಹಾಗೆ ಈಗ ಮನೆಗೆ ಸೀದಾ ಬಂದೆ. ಅವರನ್ನೊಂದು ಕರೆದು ಹುಲ್ಲು ತಗೊಂಡು ಹಾಕಿ ಬಿಡಬೇಕು ಬೇಗ. ಗನ್ನಿ ಒಂದು ಬೆಳಿಗ್ಗೆ ಬೊಂಡದ ನೀರು ಕುಡಿದು ಹೋಗಿದ್ದರು. ಹಾಗೆ ಈಗ ಅದನ್ನು ಒಡೆದೆ ನಮ್ಮ ಕೂರ ಮತ್ತು ಟಿಂಕಿಗೆ ಸ್ವಲ್ಪ ಸ್ವಲ್ಪ ಕೊಡುವ ಅಂತ. ಈ ಒಂದು ಇಂಥ ಎಕ್ಸೈಟಲ್ಲಿ ಕಾಯುದು ಅಂತ ಹೇಳಿದ್ರು ಉಂಟಲ್ಲ, ಬೊಂಡ ಕೊಯ್ದಿಟ್ಟು ಇಲ್ಲಿ ಹೋಗಿದ್ದಾರೆ. ಮಧ್ಯಾಹ್ನ ಎಲ್ಲ ಕಾವಲು ಕಾಯ್ತಿದ್ದ. ಈ ಕಜ್ಜಗೆ ಎಂಥ ಕೆಲಸ ಇಲ್ಲಿ ಗೊತ್ತಿಲ್ಲ, ಅವನಂತೂ ಹೊಸತು ಬೊಂಡಂತೂ ತಿನ್ನಲಿಕ್ಕಿಲ್ಲ. ಶಂಭು ಸಹ ಇದ್ದಾನೆ ನೋಡಿ ಅಂತೆ. ಹಾಗಾದರೆ ಕೊಡ್ತೇನೆ ಕೊಡ್ತೇನೆ, ತಾಳ್ಮೆಯಿಂದ ಕಾಯಬೇಕು. ಸ್ವಲ್ಪ ಸ್ವಲ್ಪ ಹೊಟ್ಟೆ ಖಾಲಿ ಮಾಡಿದ್ರು, ಏನಿರಲಿಲ್ಲ ಈ ಬೊಂಡದಲ್ಲಿ ಕೊಡುವಷ್ಟು.
ಎಂಥ ಖುಷಿ ಇದನ್ನು ತಿನ್ನಲಿಕ್ಕೆ ಅಂತ. ಅಪ್ಪ ಈಗ ತೋಟಕ್ಕೆ ಹೋಗಿ ಸ್ಪ್ರಿಂಕ್ಲರ್ ಎಲ್ಲ ಚೇಂಜ್ ಮಾಡಿ ಬಂದರು. ಹಾಗೆ ಇವರಿಗೆ ಇದೊಂದು ತಂದರೆ ಏನೋ ಒಂದು ಖುಷಿ. ಇದು ನೋಡಿ, ಆಗ ಅಪ್ಪ ಕೊಯ್ದ್ರು ಅಂತ ಹೇಳಿದೆಲ್ಲ, ಎಷ್ಟು ಸಿಕ್ಕಿದೆ ಇದರಲ್ಲಿ ಎಷ್ಟು ರೂಪಾಯಿ ಸಿಗುತ್ತೆ ಅಂತ ಗೊತ್ತಿಲ್ಲ, ಅಪ್ಪನ ಹತ್ರ ಕೇಳಿ ಹೇಳ್ತೇನೆ. ಇಲ್ಲಿ ಒಂದು ನೂರು ರೂಪಾಯಿ ಸಿಗ್ಬೋದಂತೆ ಇಷ್ಟಕ್ಕೆ. ನೂರು ರೂಪಾಯಿ ಸಿಕ್ಕಿದ್ರು ಆಯ್ತಲ್ಲ.
ಈ ಕೋಣ ಕೊಡ್ತ
ಓ
ಕೋಣ ಕೊಡ್ತದಿ
ಗನ್ನ ಸಾನ್ಯಾ ಗನ್ನಿ ಹತ್ರ ಕೊಟ್ಟು ಬಿಡುದು ಕೊಂಡೋಗಿ ಅಂತ.
ಟೊಮೆಟೊ ಪಿಕ್ಲ ಬೋಯ್.
ರಾಮಫಲ ಒಂದು ಹಣ್ಣಂತೂ ಸಿಕ್ಕಿತು, ಅಷ್ಟು ಹಣ್ಣಾಗಲಿಲ್ಲ, ಇಲ್ಲಾಂದರೆ ಪಚ್ಚೆ ಆಗ್ತಿತ್ತು ನಾನು ತೆಗಿಬೇಕಾದ್ರೆ. ಇದು ನಾಳೆಗೆ ಚಂದ ಹಣ್ಣಾಗ್ಬೋದು. ಇದು ಇದು ಪಾರ್ಟ್ ಅಷ್ಟು ಚಂದ ಇರುವುದಿಲ್ಲ, ಅಂದರೆ ಗಟ್ಟಿಯಾಗಿರ್ತದೆ, ಇದು ತಿನ್ನಲಿಕ್ಕೆ ಒಳ್ಳೆ ಇರ್ತದೆ. ಅಪ್ಪ ಇತ್ತು ಹಣ್ಣಾಗಿತ್ತು, ಕೊಯ್ಯುವ ಅಪ್ಪನವರಿಗೆ ಕೊಯ್ಯುವ ಅಂತೇಳಿ ಕೊಯ್ದದ್ದು. ಇದು ಪಚ್ಚಿ ಆಯ್ತು, ಅಂದರೆ ಬಿದ್ದಾಗ ಒಡೆದು ಹೋಯ್ತಾಯ್ತಾ. ಹಾಗೆ ಟಿಂಕಿ ಕೂರನಿಗೆ ಕರೆದು ಕೊಡುವ ಅಂತ ಈ ಟಿಂಕಿ ರೋಡಲ್ಲಿ ಹೋಗಿ ಬೊಗಳ್ತಿದ್ದ. ಹಾಗೆ ಬಂದರು ಈಗ ಪಪ್ಪಾಯಿ ತೆಗ್ದದಕ್ಕೆ ತಿಂತಾರೆ, ಇನ್ನಿಲ್ಲಾದರೆ ಇಬ್ಬರು ಗಲಾಟೆ ಮಾಡ್ತಾರೆ ಅಂತ. ಇವ ಅಷ್ಟು ತಿನ್ನುವುದಿಲ್ಲ, ಆದರೆ ಟಿಂಕಿಗೆ ಪ್ರಾಣ ಪಪ್ಪಾಯಿ ಅಂತ ಹೇಳಿದರೆ. ಹಕ್ಕಿಗಳು ತಿನ್ನುವುದು ಯಾವಾಗ ಉದುರಿಸ್ತದೆ ಅಂತ ಕಾಯ್ತಿರ್ತೇನೆ. ಅಂದರೆ ಹಕ್ಕಿಗಳು ತಿಂದು ತಿಂದು ತಿಂದಾದ್ಮೇಲೆ ಸಿಪ್ಪೆ ಉದುರ್ತದಲ್ಲ, ಹಾಂ ಅದನ್ನು ತಿನ್ನಲಿಕ್ಕೆ ಕಾಯುವುದಿವ ಅಂತ. ಈಗ ಒಂದು ಸಿಕ್ಕಿತಲ್ಲ ಪಪ್ಪಾಯಿ. ಅಲ್ಲ ಚಿಂಕು, ಕಳ್ಳ ಚಿಂಕು, ಕಳ್ಳ ಚಿಂಕು. ಬೀಜ ಸಮೇತ ತಿಂತಾನೆ ಅವನು, ಸಿಪ್ಪೆ ಸಹ ತಿಂತಾನೆ ಆಯಿತಾ.